ಏನಿದ್ರು ರಮೇಶ್ ವೀಣಾ ಅದಕ್ಕೆ ಸಂಬಂಧಪಟ್ಟ ನೀವು ವಿಚಾರಗಳು ಗೊತ್ತಿಲ್ಲ ನೀವು ಸುಮ್ಮನೆ ಏಯ್ ಏ ಕಿಶೋರ್ ಯಾರತ್ರ ಮಾತಾಡ್ತಿದ್ಯಾ ಏ ಕಿಶೋರ್ ಕೇಳಿಸ್ಕೋ ಇಲ್ಲಿ ಏ ಕಿಶೋರ ಕಿಶೋರ್ ಕೇಳಿಸ್ಕೋಲ್ ಯಾರೇ ಯಾರು ಮಾತಾಡ್ತಿರೋದು ನಾನ್ ತಾರಾ ಮಾತಾಡ್ತಿರೋದು ಅಂತಿದ್ದೀರಾ ಏನ್ ಸಮಾಚಾರ ಏ ಇಲ್ಲ ಏ ಹೋಗೋ ಬರ ಅಂತಿದ್ರೆ ಏನು ಸಮಚಾರಾ ಸೋನು ಕೊಡಪ್ಪ ಕೊಡು ಅಷ್ಟೇ ಮರ್ಯಾದಿ ಕೊಟ್ ಮಾತಾಡ್ತಿದ್ದೀನಿ ಹೋಗೋ ಬರ ಅಂತ ಯಾರು ಯಾರು ಅಂದಿದ್ದು ನಾನು ನಿಮ್ಮ ಗಂಡุง್ ಹುಟ್ಟಿದಿಲ್ಲ ಯಾಕೆ ಹೋಗೋ ಬರ ಅಂತೀರಿ ನೀನೇನಾ ನಾನು ಈಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲಾಂದ್ರೆ ಎದುರುಗಡೆ சீனನ ಅವನೆಲ್ಲ ಎದುರುಗಡೆ சீனನ ಇದ್ದರಲ್ಲ ಅವ್ರನ್ನ ಕರ್ಕೊಂಡ್ ಬರ್ತೀವಿ ಅವನೇ ಅವನೇ ಮಾತಾಡಬೇಡ ಅಂತ ಹೇಳೋನೇ ಅಂತ ಯಾರು ನೀವೇ ಅಂತ ಅಲ್ಲಪ್ಪ ನೀನ್ ಹೇಳ್ದಲ್ಲ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ಮರ್ಯಾದೆ ಬಿಟ್ಟು ಮಾತಾಡ್ತಿದ್ದೀನ ನೀವು ಅದನ್ನೇ ಮಾತಾಡ್ತಿದ್ದೀನ ಅವಳು ಇವಳು ಅಂತಿದ್ಯಾ ಯಾರಿಗೆ ವೀಣನ ನಮ್ಮ ಅಕ್ಕನ ಏನ್ ಕಂಗಂತಿದ್ಯಾ ನಿಮ್ಮಕ್ಕ ನಿಮ್ಮಕ್ಕ ನೆಟ್ಟು ಬಾಳ ಕೇಳು ಏನ್ ಮಾಡೋಳೆ ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲ್ಲ ನೀನು ಅವಳು ಏನ್ ಮಾಡೋಳೆ ಸೋನು ಸೋನು ಏನ್ ಮಾಡೋಳೆ ಸೋನು ಏನ್ ಮಾಡೋಳೆ ಆಯ್ತು ನಿನ್ನ ಮಾತ್ರ ಹೇಳು ನಿಮ್ಮ ಹತ್ರ ಯಾಕೆ ನಾನು ಯಾಕೆ ನನ್ ಸರಿ ಆಯ್ತು ಗೊತ್ತಿ ಬಿಡ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳನ್ನ ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಮ್ಮ ಮತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇಪ್ಪ ನಾನು ಹೇಳಿದ್ದು ನಿಮ್ಮ ಅತ್ತೆಗೆ ಹೇಳಿದ್ದು ನಮ್ಮ ಕೇಳಿ ಮೇಡಮ್ ಏ ಕೇಳ್ರಿ ಮೇಡಮ್ ನಾನು ಅವ್ರಿಗ್ ಅಂದಿರೋದು ನಿನ್ಗೇನು ನಾನ್ ಫೋನ್ ಮಾಡಿದ್ ಅದನ್ನೇ ಅವ್ಳಿಗ್ ಹೇಳಿದ್ ಅಷ್ಟೇ ಅವ್ನಿಗ್ ಹೋಗೋ ಬಾರೋ ಅಂದ್ರೆ ನಾನ್ ಅನ್ಬೇಕಾಗ್ತೈತ್ ಆಮೇಲೆ ಇಲ್ ಕೇಳದ್ಕೋ ಇಲ್ಲಿ ನೀನ್ ಅವ್ಳು ಫೋನ್ ಕೊಟ್ಬಿಟ್ಟಿದ್ರು ಏನ ಬಿಡೋದಿಲ್ಲ ಯಾಕೆ ಕೊಡ್ಲಿ ನಾನ್ ಕೊಡಲ್ಲ ಅವ್ಳು ಏನ್ ಮಾಡ್ಬೇಕು ಯಾರು ಏನ್ ಉಳ್ಸ್ಕೊಂಡ ಅವ್ಳು ಯಾಕೇ ಏನ್ ಮಾಡೋರೆ ಏನ್ ಉಳ್ಸ್ಕೊಂಡ ಅವಳು ಅಂತದ್ ಏನ್ ಮಾಡೋರ್ ಹೇಳು ಏನು ಏನ್ ಉಳ್ಸ್ಕೊಂಡ ಅವ್ಳು ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋರೇ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದೆ ಮಾಡೋದು ಆಯ್ತು ಹೇಳಪ್ಪ ನೀನ್ ಏನ್ ಹೇಳದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯಾ ಏನಂದ ಅವಳ ಹೇಳು ಅವಳಿಗ್ ಬುದ್ಧಿ ಕಲ್ಸ್ಕೊಳ್ತೀನಿ ಏನ್ ಬುದ್ಧಿ ಏನು ಫೋನ್ ಕೊಡ್ತಾರೆ ಏನು ಮಾಡ್ದಾರೆ ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನು ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನು ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದಿವ ನಿಮ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನ್ ಏನ್ ಹೇಳಿದ್ಯಾ ಅಂತ ಹೇಳಿದ್ರು ನೀನ್ ನನ್ನ ಹತ್ರ ಮಾತಾಡ್ಬಿಡಮ್ಮ ನಾನು ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನ ಹೇಳು ನೋಡ್ರಿ ಮೇಡಮ್ ನಿಮಗ್ ಕನ್ಸರ್ನ್ ಇಲ್ಲ ನಾನು ಹೌದು ನನಗ್ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣಾ ಕೇಳ್ತಾವಳಲ್ಲ ಅದನ್ನೇ ಹೇಳ್ಬೇಡ ಸರಿ ಇಲ್ಲಿ ಕೇಳ್ಕೊಳ್ಳಿ ನಾನು ಹೇಳುದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನು ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆಯವರು ಕೊಡಿ ಯಾರಿಗಾದ್ರು ಕೊಡಿ ಸರ್ ತಂದೆ ತಂದೆ ಕೊಡಿ ಸರ್ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಂ ನಾನು ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವ್ ಬಂದು ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಈಗಾಗ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೇ

ಅವಳು ಕೊಡು ಹೋಗ್ಲಿ ನಿನ್ನತ್ರ ಹತ್ರ ಏನ್ ಅವಳು ವಾಯ್ಸ್ ಕೇಳಿಸ್ಕೊಳ್ಳೋಣ ನೀನ್ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ಬೇಗ ನಿನ್ನ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದೇನ್ ಕಿಶೋರ್ ಈ ತರ ಒಳ್ಳೆ ಮಕ್ಕಳು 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 ಅಲ್ಲ ನೀನ್ ದೊಡ್ಡವನ್ ದೊಡ್ಡವನು ಅಲ್ಲ ಪಡ್ರಿ ನಾನ್ ದೊಡ್ಡವನಲ್ಲ ನನ್ಗೆ ಎಷ್ಟು ತಾಳ್ಮೆಯಿಂದ ಹಿಡಿದಿದ್ದೀನಿ ಇವತ್ತು ನಾನು ಹೇಳ್ತಿದ್ದೀನಿ ನನ್ನಂತವನ್ನ ಇವ್ರು ಹಿಂಗ್ ಮಾಡ್ತವ್ರೆ ಅಂದ್ರೆ ಏನ್ ಮಾಡೋರಪ್ಪ ಹಂಗೆ ಏಯ್ ಕುತ್ಕೊಂಡ್ ಕೇಳ್ರಿ ಒಂದ್ ನಿಮಿಷ ಏ ಆಯ್ತು ನೀನ್ ಹೇಳ್ಬಿಟ್ಟು ಏನ್ ಮಾಡುವ ಮಾಡ್ಬೇಕಿತ್ತು ಅಳಿಯಾ ಒಂದು ತಗೊಂಡ್ ನಾಯಿ ತರ ಬಿಸಾಕುದ್ರು ಏನ್ ಮಾಡ್ಕೊಂಡ್ ಏನ್ ಮಟ್ಲು ಅಂತ ಏನಾದ್ರು ಒಂದ್ ಮಾತು ಏನ್ ಅರ್ಥ ಆಗ್ಲಿಲ್ಲ ಏನು ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೇಳು ನಾಯ್ ತರ ತಗೊಂಬಂದ ಮಗಳ್ ಬಿಸಾಕದಲ್ಲ ಏನ್ ಮಾಡ್ಕೊಂಡಿದ್ಯಾ ಏನ್ ಮಟ್ಲಿದ್ಯಾ ಒನ್ ಸಾರಿ ಆದ್ರೂ ಒಂದ್ ಕನ್ಸರ್ನ ಐತಲ್ಲ ಅಲ್ಲಪ್ಪ ನೀನು ದುಡಿತಿ ಇದೆಯಲ್ವಾ ನಮಗೇನ್ ನಮ್ಮ ಕಡೆ ಯಾರು ಹಂಗೆಲ್ಲ ಇಲ್ಲ ಸುಡೇ ಮಾಡ್ತೀರಲ್ಲ ಹಾ ಅವಾಗ ಗೊತ್ತಾಗುತ್ತೆ ನಾನ್ ಹೇಳ್ತೀನಿ ಸುಮ್ಮನೆ ಸರಿ ಆಯ್ತು ಅದಕ್ಕೆ ಯಾಕೆ ಇಷ್ಟೆಲ್ಲ ರಾದ ಅಂತ ಮಾಡ್ಕೊತಾರಾ

ನನ್ನ ಹೋಗೋ ಬಾರ ಅವನು ಇವನು ಅಂದ್ರೆ ನನ್ ಬೇರೆ ಲೆಕ್ಕಕ್ ಮಾತಾಡ್ಬಿಡ್ತೀನಿ ಇಲ್ಲೋಡು ಏನೋ ಈಗ ನಮ್ಮಕ್ಕ ಏನು ಅರ್ಜೆಂಟ್ ಅಲ್ಲಿ ಇಂಗಂದ್ರೆ ಈ ಮಾತಾಳ ಅದು ನಿಮಿಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಿದೀನಿ ನನಗೆ ಹೋಗೋ ಬಾರ ಅದು ನಾನು ಯಾಕೆ ಅಲ್ಲಿ ಕೇಳಿಸ್ಕೋ ನೀನ್ ಅಲ್ಲಿ ಸೋನು ವಾಯ್ಸ್ ಕೇಳಿಸಲಿಲ್ಲ ಅಂದಮೇಲೆ ನಮಗೆ ತರ ಅಲ್ಲ ಸರಿ ನೀನ್ ನಾವೇ ಹೇಳೋದು ಕೇಳ್ತೀವಾ ಏನು ಗೊತ್ತಾ ಸೋನು ಸೋನುಗೆ ಮೂರ್ ದಿನದಿಂದ ಫೋನ್ ಬಂದಿಲ್ಲ ಅಂತ ಹೇಳಿ ಅವಳು ಏನು ಏನು ಮಾಡೋಳು ಕೇಳಿ ಅವಳನ್ನ ನಿಮ್ಮ ಅಕ್ಕ ಅಲ್ವಾ ಹೌದು ಕೇಳ್ತೀವಿ ಆಯ್ತು ಕೇಳ್ತೀವಿ